Hello friends, welcome back to my channel. ಇವತ್ತು ನಾನು ನಿಮ್ಮ ಮುಂದೆ ಒಂದು ಬ್ರೇಕ್ಫಾಸ್ಟ್ ರೆಸಿಪಿಯೊಂದಿಗೆ ಬಂದಿದ್ದೀನಿ. ಅದು ಏನು ಅಂತಂದರೆ ಚಪ್ರದ ಅವರೆಕಾಯಿ ಮತ್ತು ಅವಲಕ್ಕಿ vangibath. ಬೇಕಾಗಿರುವ ಸಾಮಗ್ರಿಗಳು: ಅವಲಕ್ಕಿ, ಚಪ್ರದ ಅವರೆಕಾಯಿ, ಎಣ್ಣೆ, ಉಪ್ಪು, ಬೆಲ್ಲ ಮತ್ತು ವಾ ಅರಿಶಿನ, vangibath ಪೌಡರು, ಹುಣಸೆಹಣ್ಣು. ಓಕೆ, ಸ್ಟಾರ್ಟ್ ಮಾಡೋಣವಾ? ಲೆಸನ್ ನಂಬರ್ ಒನ್, ಒಲೆ ಹಚ್ಚುವುದು. ಮತ್ತು ಸೊ ವಾಂಗಿಬಾತ್ಗೆ ಎಷ್ಟು ಬೇಕೋ ಅಷ್ಟು ನೋಡಿಕೊಂಡು ಎಣ್ಣೆ ಹಾಕಿ ಹಾಕಿದ್ದೀನಿ. ಇದರಲ್ಲಿ ನಾನು ಒಂದು ಟೆನ್ ಟೇಬಲ್ ಸ್ಪೂನಷ್ಟು ಹಾಕಿದ್ದೀನಿ ಎಣ್ಣೆನ. ಸ್ವಲ್ಪ ಎಣ್ಣೆ ಕಾಯಲಿ ಫ್ರೆಂಡ್ಸ್. ಇದಕ್ಕೆ ಒಗ್ಗರಣೆ ಐಟಮ್ ಸಹ ಹಾಕಬೇಕು. ನಾನು ಅದು ಹೇಳೋದನ್ನು ಮರ್ತೋಗಿದ್ದೆ. ಓಕೆ, ಅದನ್ನು ಸ್ವಲ್ಪ ಆ್ಯಡ್ ಮಾಡ್ಕೊಂಬಿಡಿ ಆಯಿತಾ. ಅದಕ್ಕೆ ಸಾಸಿವೆ, ಸ್ವಲ್ಪ ಉದ್ದಿನಬೇಳೆ, ಕಡಲೆಬೇಳೆ ಅಷ್ಟೆ. ಸಾಸಿವೆ ಚಟಪಟ ಚಟಪಟ ಅಂದ ತಕ್ಷಣ ನಾವು ಅವರೆಕಾಯಿನ ಹಾಕ್ಕೊಂಬೋಣ. ಈ ಟೈಮಲ್ಲಿ ಸ್ವಲ್ಪ ಅರಿಶಿನ ಹಾಕ್ಕೊಳ್ಳಿ. ಟೇಬಲ್ ಸ್ಪೂನ್ ಇದೆಯಲ್ಲ ಅರಿಶಿನ. ಆಮೇಲೆ ಸ್ವಲ್ಪ ಉಪ್ಪು, ಏಕೆಂದರೆ ಅವರೆಕಾಯಿ ಸ್ವಲ್ಪ ಬೇಗ ಬೇಯುತ್ತೆ. ಸಾಕು, ಆಮೇಲೆ ನೋಡಿಕೊಂಡು ಹಾಕ್ಕೊಂಬೋಣ. ಫ್ರೆಂಡ್ಸ್, ಇದು ಸ್ವಲ್ಪ ಬೇಯಬೇಕು. ಬೇಯಬೇಕು ಅಂದರೆ ಒಂದು ಹತ್ತು ನಿಮಿಷನಾದರೂ ಬೇಕು. ಸೊ ಈ ಟೈಮಲ್ಲಿ ಇದನ್ನು ಸ್ವಲ್ಪ ಮುಚ್ಚಿಟ್ಬಿಡೋಣ. ನೋಡಿ ಫ್ರೆಂಡ್ಸ್, ಐದು ನಿಮಿಷ ಆಯಿತು ಹಾಕಿ, ಬಟ್ ಇನ್ನೂ ಆಗಿಲ್ಲ. ಇನ್ನೂ ಒಂದು ಐದು ನಿಮಿಷ ಬೇಯಬೇಕು. ನಿಮಗೆ ಬೇಯೋದು ಗೊತ್ತಾಗುತ್ತೆ, ಇದು ಪೂರ್ತಿ ಟ್ರಾನ್ಸ್ಪರೆಂಟ್ ಆಗಿಬಿಡುತ್ತೆ. ಆಗ ನಮಗೆ ಬೆಂದಿದೆ ಅಂತ ಗೊತ್ತಾಗುತ್ತೆ. ಸೊ ಅಲ್ಲಿ ತನಕ ಫ್ರೈ ಮಾಡಬೇಕು. ಸೊ ಇವಾಗ ಇದು ಸ್ವಲ್ಪ ನೈಂಟಿ ಪರ್ಸೆಂಟ್ ಆಗಿಬಿಟ್ಟಿದೆ. ಸೊ ಈ ಟೈಮಲ್ಲಿ ನಾವು ಬೆಲ್ಲ ಇಟ್ಕೊಂಡಿರ್ತೀನಲ್ಲ, ಬೆಲ್ಲ ಒಂದು ಸ್ವಲ್ಪ ಒಂದು ನಿಂಬೆಹಣ್ಣು ಗಾತ್ರದ ಬೆಲ್ಲನ ನಾನಿಲ್ಲಿ ಸ್ವಲ್ಪ ಒಡೊಡ್ ಪೀಸ್ ಮಾಡ್ಕೊಂಡಿದ್ದೀನಿ ಅಷ್ಟೇ. ಸೊ ಇದು ಬಿಸಿಗೇನೆ ಕರಗೋಗ್ಬಿಡುತ್ತೆ. ಸೊ ಈ ಟೈಮಲ್ಲೇ ಸ್ವಲ್ಪ ಹುಣಸೆ ರಸ ಹಾಕ್ಕೋಬೇಕು, ಯಾಕೆಂದರೆ ಒಳ್ಳೆ ಟೇಸ್ಟ್ ಬರುತ್ತೆ ಬೆಲ್ಲ ಮತ್ತು ಹುಣಸೆ ರಸ ಹಾಕೋದ್ರಿಂದ. ಸ್ವೀಟ್ ಆ್ಯಂಡ್ ಟ್ಯಾಂಗಿನೆಸ್ ಚೆನ್ನಾಗಿರುತ್ತೆ. ಸೊ ಆ ಒಂದು ಇದಕ್ಕೋಸ್ಕರ ಹಾಕ್ತೀನಿ. ಇಷ್ಟ ಇರೋರು ಹಾಕ್ಕೋಬೋದು, ಇಲ್ಲ ಅಂದರೆ ಸ್ಕಿಪ್ ಮಾಡ್ಕೊಳ್ಳಿ.
ಓಕೆ, ಸೊ ನೋಡಿ, ಇದು ಸ್ವಲ್ಪ ಇದರಲ್ಲೇ ಈಗ ಪೂರ್ತಿಯಾಗಿ ಬೆಂದುಬಿಡುತ್ತೆ. ಬೆಂದಾಗ ನೀವು ಚಪ್ರದವರೆಕಾಯಿ ತಿಂದಾಗ ಅದು ಚೆನ್ನಾಗಿರುತ್ತೆ. ಸ್ವಲ್ಪ ಹುಳಿ ಹುಳಿ ಸ್ವೀಟ್ ಸ್ವೀಟ್ ಇದ್ದರೆ ಟೇಸ್ಟ್ ಚೆನ್ನಾಗಿ ಬರುತ್ತೆ ಅಂತ ಅಷ್ಟೇ, ಇನ್ನೇನಿಲ್ಲ. ಸ್ವಲ್ಪ ಇದು ಬೆಂದ ತಕ್ಷಣವೇ vangibath ಪೌಡ್ರನ್ನ ಹಾಕ್ಬಿಡೋಣ. ಈಗ ಒಂದೆರಡು ನಿಮಿಷ ಮುಚ್ಚಿಟ್ಬಿಡೋಣ. ಸೊ ಅಷ್ಟರಲ್ಲಿ ಅದು ಬೆಲ್ಲ ಕರಗಿಬಿಡುತ್ತೆ. ಓಕೆ ಓಕೆ ಇದು ಆಗಿದೆಯಾ ಅಂತ ನೋಡೋಣ. ವಾವ್, ನೋಡಿ ಬೆಲ್ಲ ಎಲ್ಲ ಕರಗೋಗ್ಬಿಟ್ಟಿದೆ, ಹಾಗೆಯೇ ಏನೂ ಕಾಣ್ತಾ ಇಲ್ಲ. ಸೊ ಈಗ ಈ ಟೈಮಲ್ಲಿ ನಾವು vangibath ಪೌಡರ್ನ ಹಾಕ್ಕೊಂಬೋಣ. ಇದು vangibath ಪೌಡರು ನಾನೇ ಮನೇಲಿ ಮಾಡಿರೋದು. ಇದರದ್ದೇನಾದರೂ ರೆಸಿಪಿ ಬೇಕು ಅಂದರೆ ಕಮೆಂಟ್ ಮಾಡಿ. ನೆಕ್ಸ್ಟ್ ಟೈಮ್ vangibath ಪೌಡರ್ ಹೇಗೆ ಮಾಡೋದು ಅನ್ನೋದನ್ನು ತೋರಿಸ್ಕೊಡ್ತೀನಿ, ಓಕೆನಾ? ಸೊ ಒಂದು ಟೂ ಮಿನಿಟ್ಸ್ ಹಾಗೆ ಕೈ ಆಡಿಸ್ಬಿಟ್ರೆ ಸೊ ಅಲ್ಲಿಗೆ ನಮ್ಮ vangibath ಮಸಾಲ ರೆಡಿ ಆಗಿಬಿಡುತ್ತೆ. ಇದಕ್ಕೆ ಅವಲಕ್ಕಿ ಹಾಕಿ ಮಿಕ್ಸ್ ಮಾಡೋದೆ. ಸೊ ಇಲ್ಲಿ ನಾನು ಅವಲಕ್ಕಿನ ಹಾಕ್ತಾ ಇದ್ದೀನಿ. ಓಕೆ, ಈಗ ಅವಲಕ್ಕಿನ ಚೆನ್ನಾಗಿ ಮಿಕ್ಸ್ ಮಾಡಿಬಿಡೋಣ, ಆಯಿತಾ? ಸ್ವಲ್ಪ ಅದು ಬಿಸಿ ಆಗಬೇಕು, ಅವಲಕ್ಕಿ ಬಿಸಿ ಆದರೆ ಚೆನ್ನಾಗಾಗುತ್ತೆ ನೋಡಿ. ಓಕೆ, ಈ ರೀತಿ ಮಿಕ್ಸ್ ಮಾಡ್ಕೊಳ್ಳಿ ಚೆನ್ನಾಗೆ. ಅದು ಸ್ವಲ್ಪ ಹೊಂದ್ಕೋಬೇಕು, ಒಂದೆರಡು ನಿಮಿಷ ಕೈ ಆಡಿಸ್ರಿ. ಓಕೆ, ಈ ಟೈಮಲ್ಲಿ ಸ್ವಲ್ಪ ನಾನು ಉಪ್ಪು ಜಸ್ಟ್ ಬರೀ ಪಲ್ಯಕ್ಕಷ್ಟೇ ಹಾಕಿದ್ದಿದ್ದು. ಇದು ಅವಲಕ್ಕಿಗೆ ಎಷ್ಟು ಬೇಕೋ ಅಷ್ಟು ನೋಡಿಕೊಂಡು ಉಪ್ಪು ಹಾಕ್ಕೊಳ್ಳಿ ಅಷ್ಟೇ. ಸೊ ಮಿಕ್ಸ್ ಮಾಡಿಬಿಟ್ರೆ ನಮ್ಮ ಚಪ್ರದ ಅವರೆಕಾಯಿ vangibath ರೆಡಿ ಆಗಿಬಿಡ್ತು. ನೋಡಿ ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ ಅಲ್ಲ. ನಿಮಗೆ ನಾನು vangibath ಪುಡಿಗೆ ಎಲ್ಲ ಹಾಕಿರ್ತೀನಿ, ಬಟ್ ಇನ್ನೂ ಖಾರ ಬೇಕು ಅಂದವರು ಇದಕ್ಕೊಂದು ಸ್ವಲ್ಪ ಚಿಲ್ಲಿ ಪೌಡರ್ನ ಆ್ಯಡ್ ಮಾಡ್ಕೋಬೋದು.
ನಮ್ಮ vangibath ready to eat. Like ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, subscribe ಮಾಡೋದನ್ನು ಮಾತ್ರ ಮರಿಬೇಡಿ. Okay, thank you.